ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ತುಂಬ ಜನಕ್ಕೆ ಕೆಲವೊಂದು ಕಾಡ್ತಾ ಇರುತ್ತೆ, ನಾವು ಎಷ್ಟೇ ಪೂಜೆ ಮಾಡಿದ್ರೂ ಯಾಕೆ ನಮಗೆ ರಾಯರು ಒಲಿತಿಲ್ಲ, ಇನ್ನು ಕೆಲವರು ನಾವೆಷ್ಟೇ ಪೂಜೆ ಮಾಡಿದ್ರೂ ಯಾಕೆ ನಮ್ಮ ಕಷ್ಟಗಳು ಪರಿಹಾರ ಆಗ್ತಿಲ್ಲ ಅಂತ, ಇನ್ನು ಕೆಲವರು ನಮ್ಗೆ ಯಾಕೆ ಪೂಜೆ ಮಾಡ್ತಾ ಮಾಡ್ತಾ ನಮಗೆ ಯಾಕೆ ದೇವರು ಇಷ್ಟೊಂದು ಕಷ್ಟ ಕೊಡ್ತಾರೆ ಅಂತ ಈ ಥರ ಕಮೆಂಟ್ಗಳನ್ನ ತುಂಬ ಜನ ಹಾಕಿದ್ದೀರಾ. ಕೆಲವರು ತುಂಬ ನೊಂದ್ಕೊಂಡು ಹಾಕಿದ್ದೀರಾ. ನಾನು ನಿಮಗೆ ಯಾವುದೇ ರೀತಿ ಉತ್ತರ ಕೊಡೋಕ್ಕಾಗಿಲ್ಲ ಕಮೆಂಟಲ್ಲಿ. ಹಾಗಾಗಿ ನಿಮಗೆ ನಾನು ಡೈರೆಕ್ಟು ವೀಡಿಯೋ ಮುಖಾಂತರ, ನನ್ನ ವಾಯ್ಸ್ ಮುಖಾಂತರ ನಿಮಗೆ ಉತ್ತರ ಕೊಡ್ತಿದ್ದೀನಿ. ಕೆಲವರು ನಾವೆಷ್ಟೇ ಪೂಜೆ ಮಾಡಿದ್ರೂ ರಾಯರು ನಮ್ಗೆ ಯಾಕೆ ಹೂವು ಕೊಡಲ್ಲ, ನಮ್ಮ ಕಷ್ಟ ಯಾಕೆ ತೀರ್ತಿಲ್ಲ, ನಾವು ಪೂಜೆ ಮಾಡೋದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಂತ ಕೆಲವ್ರ ಮನಸ್ಸಲ್ಲಿರೋದು. ಅವ್ರಿಗೆ ಉತ್ತರ ಕೊಡ್ತೀನಿ. ನೀವು ರಾಯರ ಪೂಜೆ ಮಾಡ್ತೀರಾ, ತುಂಬ ಚೆನ್ನಾಗೇ ಮಾಡ್ತಿರ್ತೀರ, ಆದರೆ ಯಾಕೆ ನಿಮಗೆ ರಾಯರು ಹೂ ಪ್ರಸಾದ ಕೊಡ್ತಿಲ್ಲ ಅಂತ ನೀವು ಅನ್ಕೋಬೋದು. ರಾಯರು ನೀವು ಮಾಡೋ ಪೂಜೆನ ನೋಡಿರ್ತಾರೆ, ಬಂದಿರ್ತಾರೆ, ಆದರೆ ನಿಮಗೆ ಗೊತ್ತಿಲ್ಲದಂತೆ ನಿಮಗೆ ರಾಯರ ಆಶೀರ್ವಾದ ಸಿಕ್ಕಿರುತ್ತೆ, ಆದರೆ ನಿಮಗೆ ಗೊತ್ತಿರಲ್ಲ. ನೀವು ರಾಯರನ್ನು ನಂಬಿದ್ದೀರಾ, ಪೂಜೆ ಮಾಡ್ತಿದ್ದೀರಾ ಅಂದಮೇಲೆ ನೀವು ಏಕಾದಶಿ ಟೈಮಲ್ಲಿ ಕೆಲವರು ನಾನ್ ವೆಜ್ ತಿಂತೀರಾ, ಅದನ್ನು ಫಸ್ಟು ಬಿಡಿ. ರಾಯರನ್ನ ನಂಬಿ ನೀವು ಗುರುವಾರ ನಾವು ತಿನ್ನಲ್ಲ ಅಂತ ಹೇಗೆ ನೀವು ನಿಷ್ಠೆಯಿಂದ ಇರ್ತೀರಾ, ಹಾಗೆಯೇ ಏಕಾದಶಿ ಪೂಜೆಯಲ್ಲೂ ಕೂಡ ನೀವು ನಾನ್ ವೆಜ್ ಮುಟ್ಟಕ್ಕೆ ಹೋಗಬೇಡಿ. ಅದೊಂದು ತಪ್ಪು ಯಾರಾದರೂ ಮಾಡ್ತಿದ್ರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಎರಡನೇದು, ನಾವು ರಾಯರಿಗೆ ತುಂಬಾ ಪೂಜೆ ಮಾಡ್ತೀವಿ, ನಮ್ಮ ಕಷ್ಟಗಳೇ ತೀರ್ತಿಲ್ಲ ಅಕ್ಕ ಯಾಕೆ ಅಂತ ತುಂಬ ಜನ ಕ್ವಶನ್ ಮಾಡಿದ್ದೀರಾ. ನೋಡಿ, ಕಷ್ಟ ಇಲ್ಲದೆ ಇರೋ ಮನುಷ್ಯ ಯಾರೂ ಇಲ್ಲ, ಎಲ್ರಿಗೂ ಇರುತ್ತೆ ಕಷ್ಟ, ನನಗೂ ಇದೆ. ನಾನು ಸುಖವಾಗಿದ್ದೀನಿ ಅನ್ಕೋಬೇಡಿ, ನಾನು ಕಷ್ಟಗಳನ್ನ ಡೈಲಿ ಎದುರಿಸ್ತಾನೇ ಇರ್ತೀನಿ. ನಾವು ನಮ್ಮ ಕೆಲಸ, ನಮ್ಮ ಪ್ರತಿನಿತ್ಯ ಕೆಲಸ, ನಾವು ಹೇಗೆ ನಾವು ಬದುಕೋಕ್ಕೋಸ್ಕರ ಪ್ರತಿದಿನ ಊಟ ತಿಂತೀವಿ, ಪ್ರತಿದಿನ ನೀರು ಕುಡಿತೀವೋ ಹಾಗೆ ನಾವು ಪ್ರತಿದಿನ ನಾವು ರಾಯರಿಗೆ ಪ್ರತಿ ವಾರ ಪ್ರತಿದಿನ ಪೂಜೆ ಮಾಡ್ತಾನೆ ಇರ್ತೀವಿ. ಆದರೆ ನಮ್ಮ ಕಷ್ಟಗಳು ತೀರ್ತಿಲ್ಲ ಅಂತ ನಾವು ಅನ್ಕೋಬೋದು. ನಾವು ಕಷ್ಟಗಳನ್ನ ನೋಡ್ತಾ ಬಂದ್ರೇ ನಮಗೆ ಮುಂದೆ ಮುಂದೆ ಒಳ್ಳೆ ದಿನ ಬಂದೇ ಬರುತ್ತೆ. ಉದಾಹರಣೆಗೆ, ನಾನು ಬೆಳಗಿನ ಜಾವ ಐದು ಗಂಟೆಗೆ ಎದ್ದರೆ ರಾತ್ರಿ ಮಲಗ್ತಿದ್ದಿದ್ದೆ ಹತ್ತುವರೆ. ಇಡೀ ದಿನ ನಾನು ತುಂಬಾ ಕೆಲಸ ಮಾಡ್ತಿದ್ದೆ, ಅಷ್ಟು ಕಷ್ಟಗಳನ್ನ ಪಟ್ಟಿದ್ದೀನಿ. ಆದರೆ ಹಿಂದೆ ಇದ್ದ ಕಷ್ಟ ಇವತ್ತಿದೆಯಾ? ಇಲ್ಲ. ಯಾಕೆಂದರೆ ನಾವು ಮಾಡಿರೋ ಪೂಜೆ ಫಲ ಒಂದಲ್ಲ ಒಂದು ದಿನ ನಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಎರಡನೇದು, ಕೆಲವರು ನಾವು ಪೂಜೆ ಮಾಡ್ತಾಯಿದ್ರು ನಮ್ಗೆ ಯಾಕೆ ರಾಯರು ಇಷ್ಟೊಂದು ಕಷ್ಟ ಕೊಡ್ತಾರೆ, ನಮ್ಗೆ ಯಾಕೆ ಇಷ್ಟೊಂದು ನೋವು ಅಂತ ಅನ್ಕೋತೀರ. ಅಂಥವ್ರಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ
ಯಾಕೆ ಏನು ಅಂತ ಹೇಳ್ತೀನಿ. ನಮಸ್ತೆ.